Hello friends, welcome back to my YouTube channel. ಇವತ್ತು ನೋಡ್ರಿ, ನಮ್ಮ ಮದುವೆ ಆಗಿ 3 ವರ್ಷ ಮುಗೀತ. ಈಗ ನಾಲ್ಕನೇ ವರ್ಷ ಚಾಲ್ತಿ. ಈಗ ನನ್ನ ಹೆಂಡತಿನೂ ಪ್ರೆಗ್ನೆಂಟ್ ಅದಾಳೆ. ನನ್ನ ಮಗ 1 ವರ್ಷ ಮ್ಯಾಗ ಅದಾಗ, ಎರಡನೇ ವರ್ಷ ಈಗ ನೆಕ್ಸ್ಟ್ ಮಂತ್ ಬಂತಂದ್ರೆ 29ಕ್ಕೆ 2 ವರ್ಷ ಆಕೈತೆ ನನ್ನ ಮಗ ರಾಯಣ್ಣ. ರಾಯಣ್ಣ ನೋಡ್ರಿ, ಇವತ್ತು ನಾವು ಎಲ್ಲ ನಮ್ಮ ದುರ್ಗಮ್ಮ ಗುಡಿಗೆ, ಸಿದ್ಧಾರೂಢ ಮಠಕ್ಕೆ ಹೋಗಂದ್ ಮಾಡೇವಿ. ನೋಡೋಣ ಏನೇನು ಆಕೈತಿ, ಹೋಗೋಣಂತ. ನಮ್ಮ ಆಶೀರ್ವಾದ ತೊಗೋಬೇಕು ನಮ್ಮ ದುರ್ಗಮ್ಮಂದ, ಸಿದ್ಧಾರೂಢಂದ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದ.
ಈಗ ನೋಡ್ರಿ, ಗಾಳಿ ದುರ್ಗಮ್ಮ ಗುಡಿಗೆ ಬಂದೇವು ನಾವು ಹೊಸೂರೊಳಗೆ. ಹೂವು, ಹಣ್ಣು, ಕಾಯಿ, ಎಣ್ಣೆ ಅದೆಲ್ಲ ತೊಗೊಂಡೇವಿ. ಊದಿನ ಕಡ್ಡಿ, ನಿಂಬೆಹಣ್ಣು ತೊಗೊಂಡೇವಿ ನೋಡ್ರಿ. ಈಗ ನನ್ನ ಹೆಂಡತಿ ಅಲ್ಲೆಲ್ಲ ಎಣ್ಣೆ ಹಾಕಂತಾಳ ನೋಡ್ರಿ ಅದಕ್ಕೆ.
ಎಣ್ಣೆ ಹಾಕಂತ ನೋಡ್ರಿ. ಊದಿನ ಕಡ್ಡಿ ಅಲ್ಲಿ ಹಚ್ಚ.
ಅಲ್ಲಿ ಮುಂದೆ ದುರ್ಗಮ್ಮನ ಮುಂದೆ ಒಂದು ದೀಪ ಹಚ್ಚಿರ್ತಾರ ಅಲ್ಲಿ, ಅಲ್ಲೇ ಊದಿನ ಕಡ್ಡಿ ಹಚ್ಕೋಬೇಕು. ಊದಿನ ಕಡ್ಡಿ ಹಚ್ಚಕ್ ಹೊಂಟಾಳ ನನ್ನ ಹೆಂಡತಿ. ದುರ್ಗಮ್ಮ ಭಾರಿ ಪವರ್ಫುಲ್ ಅದಲ್ರಿ ಇದು. ಇದು ಬಂದು ನಮ್ದು ಹುಬ್ಳಿ ಹೊಸೂರೊಳಗೆ ಐತಿ.
ಮಸ್ತ್ ಆಕೈತಿ ಗುಡಿ, ದೊಡ್ಡದಾಕೈತಿ, ಹೊಸೂರೊಳಗ ದೊಡ್ಡದಾಕೈತಿ.
ಮೊದಲು ಹೊರಗೆಲ್ಲ ದುರ್ಗಮ್ಮಗ ಊದಿನ ಕಡ್ಡಿ ಹಚ್ಚಿ ಬೆಳಗಿ, ನನ್ನ ಮಗನ ಕಡೆಗೂ ಬೆಳಗಿಸಿ ಸಾಮಾಡಿ, ನೆಕ್ಸ್ಟ್ ಅಮ್ಮನ ದರ್ಶನ ಮಾಡಕ್ಕೆ ಒಳಗೆ ಹೋಗ್ತೀವಿ. ನೋಡ್ರಿ, ಇದು ಅಮ್ಮಂದ ಗರ್ಭಗುಡಿ ಇದೆ. ಇಲ್ಲಿ ಒಳಗೆ ಬಂದೀವಿ. ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ. ಹಾಗಂದ್ರು ನಾನು ಇಲ್ಲೇ ಸ್ವಲ್ಪ ಶೂಟ್ ಮಾಡೇನಿ. ಅಮ್ಮನ ಮುಖ ತೋರ್ಸೋಕ್ಕಾಗಿಲ್ಲ, ಬೇಜಾರಾಯ್ತು ನಂಗೆ. ಅಲ್ಲೊಳಗೆ ಅಲೌಡ್ ಇಲ್ಲ, ಆದ್ರೂ ಇಷ್ಟು ತೋರ್ಸೆ ನಾನು. ನೋಡ್ರಿ, ಇದು ಅಮ್ಮನ ಗರ್ಭಗುಡಿ. ನಿಮ್ಗೆ ಇಲ್ಲೇ ದಸರಾ ಒಳಗೆ ಬಂದಾಗ ಅಂದ್ರು ಒಟ್ಟು ನಿಮಗೆ ಜಾಗ ಸಿಗುದಿಲ್ಲ, ನಿಂದ್ರಾಕು ಜಾಗ ಇರೋದಿಲ್ಲ ಇಲ್ಲೇ. ಆ ಪರಿ ಗದ್ಲ ಇರ್ತೈತಿ ಇಲ್ಲೇ. ಎಷ್ಟು ಬ್ಯಾಟಿ ಬೀಳ್ತಾವ ಅಂದ್ರೆ ಅಷ್ಟು ಬ್ಯಾಟಿ ಬೀಳ್ತಾವ, ಜನ ಜಾತ್ರೆ ಇರ್ತೈತಿ. ನೋಡ್ರಿ, ನನ್ನ ಮಗ ಆಮಿಗೆ ನಮಸ್ಕಾರ ಮಾಡಂತಾನ, ಅಮ್ಮಗೂ ನಮಸ್ಕಾರ ಮಾಡಿದ. ಚಲೋ ಆಶೀರ್ವಾದ ತಗೊಂಡ ಅಮ್ಮಂದ.
ಅಲ್ಲೊಂದು ಸ್ವಾಮಿ ನೋಡ,
ದೇವ್ರಂದ್ರ ಭಾಳ ಇಷ್ಟ ರೀ ನನ್ನ ಮಗಗ. ಅವ ಮಾಡೋದು ನಮಸ್ಕಾರ ಮಾಡೋದು ಭಾಳ ಮಾಡ್ತಾನ ನೋಡ್ರಿ.
ಅಲ್ಲಿ ಸ್ವಾಮಿ
ಪ್ಯಾಂಟ್ ಒಂದ್ ಎಳ್ಯಾಂತೈತಿ, ಏನ್ ಮಾಡೋಕ ಅವ ಪಾಪ ಅವನ ಕಷ್ಟ ಅವಂಗ್ ಗೊತ್ತೆ. ನೆಕ್ಸ್ಟ್ ಅಲ್ಲಿ ಮುಗಿಸಿ ಸಿದ್ದಾಮಠಕ್ಕೆ ಬಂದ್ವಿ ನೋಡ್ರಿ. ಸಿದ್ದಾಮಠ ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ನೈಟ್ ವ್ಯೂಸ್ ಅಂತೂ ಇದೆ ಅಮೇಜಿಂಗ್. ಅದಕ್ಕ ಅಂತಾರ ಹುಬ್ಳಿ ಒಳಗೆ ಸಿದ್ದಾರೂಢ ಮಠ ಅಂತಂದ.
ಕಾರ್ ತಕೊಂಡೈತಿ.
ಇಲ್ಲಿ ನೋಡ್ರಿ ಕಾಲ್ ತೊಳ್ಕೊಳಕೈತಿ.
ನನ್ನ ಹೆಂಡ್ತಿ ಹಂಗೆ ಹೊಂಟಾಳ ನೋಡ್ರಿ ಇಲ್ಲಿ ಬಾಗಲಕೋಟೆ.
ನಾವೆಲ್ಲ ಕಾಲಿಗೆ ತಕೊಂಡ ಅಜ್ಜನ ದರ್ಶನ ಮಾಡಕ್ ಹೊಂಟಿವಿ ನೋಡ್ರಿ.
ಈಗ ನೋಡ್ರಿ, ಈಗ ಸಿದ್ದಾಮಠಕ್ಕೆ ಬಂದೇವು ನಾವು. ಸಿದ್ದಾಮಠದೊಳಗೆ ಎಲ್ಲ ಪೆಂಡಲ್ ಹೊಡೆದಾರೆ ಪೂರ್ತಿ ನೋಡಂತಾರೆ. ಎಲ್ಲ ಪೆಂಡಲ್ ಹೊಡೆದಾರ ನೋಡ್ರಿ ಇಲ್ಲಿ. ಸಿದ್ದಪ್ಪಜ್ಜನ ಆಶೀರ್ವಾದ ತೊಗೊಂಡೆ ಹೋಗೋಣಂತ. ಮತ್ತು ಎಲ್ಲಿ ನಮ್ಗೆ ಇಷ್ಟ ಆಕೈತೆ ಅಲ್ಲಿ ಹೋಗೋದು ಯಾವ ದೇವ್ರಿಗೆ. ದೇವ್ರ ಆಶೀರ್ವಾದ ಬೇಕಪ್ಪ, ಆಶೀರ್ವಾದ ಮಾಡಿ ಅಂತಾರಲ್ಲ ಎಲ್ಲರಿಗೂ ಬೇಡ್ಕೊಳಂತ. ನೋಡ್ರಿ ಇಲ್ಲ ಈ ರಾತ್ರಿದಾಗ ಬಂದಿದ್ದಂದ್ರ ಈಗ ನೋಡಿ ಕಾರಣ ಎಷ್ಟು ಪೀಸ್ ಆಗೈತೆ ನೋಡ್ರಿ. ಗದ್ಲಿಲ್ಲ ಏನಿಲ್ಲ, ಎಷ್ಟು ಪೀಸ್ ಆಗೈತೆ ನೋಡ್ರಿ. ಎಷ್ಟು ಲೈಟಿಂಗ್ ಗೀಟಿಂಗ್ ಎಲ್ಲ ಮಸ್ತ್ ಕೂಲ್ ಆಗೈತಿ, ಚಂದಾಗಿ ಮಾಡ್ಯಾರ ಎಲ್ಲ. ನೋಡ್ರಿ ಯಾರ್ಯಾರು ಸ್ವಾಮಿಯಾರು ಬಂದಾರ, ಯಾರೋ ಸ್ವಾಮಿಗಳು ಬಂದಾರ ನೋಡ್ರಿ ಅಲ್ಲಿ. ಯಾರೋ ಸ್ವಾಮಿಗಳು ಬಂದಾರ, ಎಲ್ಲ ಪೂಜೆ ಮಾಡಂತಾರ. ಒಳ್ಳೇದಲ್ಪ ಎಲ್ಲರಿಗೂ ಹುಬ್ಳಿ ಜನಕ್ಕೆ.
ನಾ ಹೋಗಿ ಒಂದ್ 5 ನಿಮಿಷಕ್ಕೆ ಪೂಜೆ ಸ್ಟಾರ್ಟ್ ಆತ್ ನೋಡ್ರಿ.
ಎಲ್ಲ ಮುಗಿಸಿದ್ವಿ. ಮುಗಿಸಿ ಈಗ ದರ್ಶನ ಮುಗಿಸಿ ಹೊರಗೆ ಬಂದ್ವಿ ನೋಡ್ರಿ. ಇಲ್ಲೊಂದು ಪಾದಗಟ್ಟೆ ಐತ್ ಬಾ ಒಂಬ.
ಸಿದ್ದಾರೂಢ ಅಜ್ಜಾರದ ದರ್ಶನ ಆದ್ಮ್ಯಾಗ ಗುರುನಾಥ ರೂಢ ಅಜ್ಜಾರದು ಅಲ್ಲೇ ಬಾಜುನೇ ಐತಿ ದೇವಸ್ಥಾನ, ಅವ್ರದ್ದು ಅಲ್ಲೇ ಐತಿ. ಅಲ್ಲಿ ಹೋದ್ವಿ, ಅಲ್ಲಿ ದರ್ಶನ ತಗೊಂಡ ನೆಕ್ಸ್ಟ್ ಇಲ್ಲೇ ಆಶ್ರಯಾಲಯಕ್ಕೆ ಬಂದ್ವಿ. ಬಾಜುನೇ ಐತಲ್ಲ ಅದು. ಅಲ್ಲಿ ನೋಡ್ರಿ ಎಷ್ಟು ಕಲಾಕೃತಿ ಎಷ್ಟು ಚಂದ ಮಾಡ್ಯಾರ ಅಂದ್ರ, ಹುಬ್ಳಿ ಅಂದ್ರ ಇದಕ್ಕ ಅಂತಾರ ನೋಡ್ರಿ ಸಿದ್ದಾರೂಢ ಮಠ ಅಂದ್ರ. ಎಷ್ಟು ವರ್ಷಲಿಂದ ಕಾಪಾಡ್ಕೊಂಡ್ ಬಂದಾರ ಗೊತ್ತೈತೇನ್ರಿ ಇದು ಮಠ.
ನೋಡ್ರಿ ಇದ ಎಷ್ಟು ಚಂದ ಇಟ್ಟಾರ ನೋಡ್ರಿ. ಇನ್ನು ಒಳಗಿಂದೆಲ್ಲ ಗ್ಲಾಸಿಂದ ಯಾವಾಗ ಮಾಡಿದ್ದದ ಇನ್ನಾದ್ರೂ ನಾ ಸಣ್ಣ ಇದ್ದ ನೋಡಾತೇನೆ, ಅವಾಗ್ಲಿಂತ್ರ ಇನ್ನೂ ಹಂಗ ಐತೆ ಅದು.
ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಈಗ ಸಿದ್ದಾಮಠಕ್ಕೆ ಬಂದೇವಿ. ಸಿದ್ದಾಮಠದ್ದೆಲ್ಲ ನೋಡ್ರಿ, ಸಿದ್ದಾಮಠದ ಎಷ್ಟು ರಾತ್ರಿ ಅಷ್ಟು ಮಸ್ತ್ ಕಾಣತೈತಿ, ಲೈಟಿಂಗ್ ಎಲ್ಲ ಸೂಪರ್ ಕಾಣತೈತಿ ನೋಡ್ರಿ ಸಿದ್ದಾಮಠ. ರಾತ್ರಿ ಬರ್ರಿ, ರಾತ್ರಿನೂ ಅನ್ನ ಪ್ರಸಾದ ಇರ್ತೈತಿ ಇಲ್ಲೇ. ನಮಗೆ ಸ್ವಲ್ಪ ಟೈಮ್ ಆಗೈತೆ ಅಂತಂದು ನಾವು ದರ್ಶನ ಮುಗಿಸ್ಕೊಂಡು ಹೊಂಟೇವಿ. ಈಗೆಲ್ಲ ದರ್ಶನ ಮುಗೀತ. ಫಸ್ಟ್ ಅಲ್ಲಿ ಹೊಸರು ಹೋಗಿದ್ವಿ, ಗಾಳಿ ದುರ್ಗಮ್ಮಂದು ದರ್ಶನ ಮುಗಿಸಿದ್ವಿ. ನೆಕ್ಸ್ಟ್ ಇಲ್ಲಿ ನಮ್ಮ ಸಿದ್ದಪ್ಪಜಂದ ದರ್ಶನ ತೊಗೊಂಡು ಬಂದ್ವಿ. ಸಿದ್ದಪ್ಪಜನ ದರ್ಶನ ತೊಗೊಂಡು ಈಗ ಸ್ವಲ್ಪ ಏನಾರ ತಿಂದ ಮನೆ ಕಡೆ ಹೋಗ್ತೇವೆ ನೋಡ್ರಿ. ಇಷ್ಟು ಇವತ್ತಿಗೆ ನಮ್ದು ಮುಗೀತು ನಮ್ದು ಇವತ್ತು ಆ್ಯನಿವರ್ಸರಿ. ಈ ವರ್ಷ ಏನು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ, ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ. ನನ್ನ ಹೆಂಡತಿಗೂ ಏನು ಕೊಡಿಸಿಲ್ಲ, ಪಾಪ ಆಕಿನೂ ಏನು ಕೇಳಿಲ್ಲ, ನನ್ನ ಮಗುಗೂ ಏನು ಕೊಡಿಸಿಲ್ಲ, ಪಜಿ ಮಗನೂ ಏನು ಕೇಳಿಲ್ಲ. ಕೊಡ್ಸುನ್, ಅದಕ್ಕೂ ಟೈಮ್ ಬರ್ತೈತೆ ಒಂದು, ಕೊಡ್ಸುನ್ ಎಲ್ಲರಿಗೂ ಒಂದು ಸ್ವಲ್ಪ.
ಎಲ್ಲ ಮುಗೀತ ದರ್ಶನ. ಸ್ವಲ್ಪ ಅಡ್ಡಾಡಿದಕ್ಕೂ ಹೊಟ್ಟೆ ಶಾಂತ. ಹಿಂಗಾಗಿ ನಮ್ಮ ಹುಬ್ಳಿ ಸ್ಪೆಷಲ್ ಅಂದ್ರೆ ಗಿರ್ಮಿಟ್ ನೋಡ್ರಿ. ಬಂದ್ವಿ ಮಸ್ತ್ ಗಿರ್ಮಿಟ್ ತಿನ್ನಂತ್ವಿ ಅಲ್ಲೇ ಬಾಜು ಸಿದ್ದಾಮಠದಾಗ. ಮಸ್ತ್ ಮಾಡಿದ್ದ ಗಿರ್ಮಿಟ್. ಹಣ ಹೊತ್ತಾಗಿತ್ತು ಗಿರ್ಮಿಟ್ ಅಂದ್ರು. ನೋಡ್ರಿ ಹೆಂಗ್ ಕಾಣತೈತಿ ನೋಡ್ರಿ. ಇದ್ರ ಜೋಡಿ ಮೆಣಸಿನ್ಕಾಯಿ ಒಂದ್ ಕೊಟ್ಟಿಲ್ಲ ಅವ, ಅದೊಂದು ಫೇಲ್ ಆಗೈತೆ ಅಷ್ಟೆ.
ವಿಡಿಯೋ ಮಾಡೋಕೆ ಟೈಮ್ ಆಗುತ್ತೆ.
ಹಂಗ ನನ್ನ ಹೆಂಡತಿ ಪಾನಿಪುರಿ ತಿಂತೇನಂತಂದ್ಲೆ, ಆಕಿಗೊಂದು ಶೇವಪುರಿ ಕೊಡ್ಸಿದೆ.
ತಿನ್ನಿ.
ಶೇವಪುರಿ ಅಷ್ಟೊಂದೇನು ಸರಿ ಇರಲಿಲ್ಲ, ತಿನ್ಲೋಟ ತಿನ್ಬೇಕಂತಂದೆ ಅಷ್ಟೇ ಹೊಟ್ಟೆ ಪಾಡಿಗೆ. ಇದಾದ್ಮ್ಯಾಗ ಹೋಗುವಾಗ ನೋಡ್ರಿ ಲೈಟಿಂಗ್ ಏನ್ ನಮೂನಿ ಮಾಡ್ಯಾರ ನೋಡ್ರಿ.
ಎಲ್ಲ ಮುಗಿಸಿದ್ವಿ, ಸ್ವಲ್ಪ ಟಯರ್ಡ್ ಆದಂಗೆ ಆತು. ಊಟ ಗೀಟ ಮಾಡಿ ಕುಂತ ನೋಡ್ರಿ. ನನ್ನ ಮಗ ಹೊರಗೆ ಹೋಗ್ಯಾನ ಆಟ ಆಡಕ್ಕೆ. ನನ್ನ ಹೆಂಡತಿಗೂ ಫುಲ್ ಟಯರ್ಡಾಗಿ ಮಕ್ಕೊಂಡಾಳ. ಹಿಂಗಾಗಿ ನಾವು ಒಬ್ಬನ ಮಾಡಂತಿಲ್ಲ ಅವಾಗ. ನಮ್ಮ ನೋಡ್ರಿ ಮದುವೆ ಆಗಿ ನಮ್ದು 2021 ಮೇ 20ಕ್ಕೆ ಮದುವೆ ಆಗೈತೆ ನಮ್ದು. ಅದು ಲಾಕ್ಡೌನ್ ಒಳಗೆ ಆಗೈತಿ. ಸೆಕೆಂಡ್ ಲಾಕ್ಡೌನ್ ಒಳಗೆ, ಸೆಕೆಂಡ್ ಲಾಕ್ಡೌನ್ ಏನು ಆತಲ್ಲ ಆವಾಗ ನಮ್ಮ ಮದುವೆ ಆಗಿದ್ದೆ. ಹಂಗೆ ಸಾಧಾರಣ ಆಗೈತಿ, ಮನೆ ಮುಂದೆ ಮಾಡ್ಕೊಂಡೇವು ಮದ್ವೆ. ಒಂದು 3-4 ಲಕ್ಷ ರೂಪಾಯಿ ಖರ್ಚಾಗೈತೆ ಅಷ್ಟೇ. ಮತ್ತೇನು ಅಂಥದ್ದೇನು ದೊಡ್ಡದು ಮಾಡಿಲ್ಲ ನಾವು.
ಇದನ್ನ ಸಣ್ಣ ಪುಡಿ ಕೊಡು. ಅಡ್ಕೆ ತೊಳೆ ಅಡ್ಕಿ
ಈಗೂ ಅಷ್ಟೇ, ಒಂದೆರಡು ವರ್ಷ ನಾವು ಗುಜರಾತ್ ಒಳಗಿದ್ದೆ, ನಾನು ಕೆಲಸ ಮಾಡ್ತಿದ್ದೆ.
ಅಡ್ಕಿ ಕೇಕ್ ತಿಂತೀನ?
ಗುಜರಾತ್ಲಿಂತ್ರ ಈಗ ಬಂದು ಒಂದು ವರ್ಷ ಆಯ್ತು. ನಾನು ಫೆಬ್ರವರಿ 10ಕ್ಕೆ ಅಲ್ಲಿಂತ್ರ ಬಂದೆ.
ಅಡ್ಕಿ
ನಾನು ಫೆಬ್ರವರಿ 10ಕ್ಕೆ ಅಲ್ಲಿಂತ್ರ ಬಂದು ನಾನು AML ಕಂಪ್ನ್ಯಾಗ ಸೇರಿಕೊಂಡೆ, ಇನ್ನೊಂದು ಕಂಪ್ನ್ಯಾಗ ಶೋರೂಮ್ ಒಳಗೆ.
ಮುಗಿ ಆಗೈತೆ ಅದು, ಮುಗಿ ಆಗೈತೆ.
ಅಲ್ಲಿಂತ್ರ ನೆಕ್ಸ್ಟ್ ಈಗ ನಾನು ನಮ್ಮ ಹುಬ್ಳ್ಯಾಗ ಬಂದೀನಿ. ಇಲ್ಲೇ ಬಂದ್ಮ್ಯಾಗ ಸ್ವಲ್ಪ ನಮ್ಗೆ
ತೊಂದರೆ.
ಅಡಿಕೆ.
ಅಷ್ಟೊಂದು ಮಜಾ ಬರಾಂತಿಲ್ಲ. ಅಲ್ಲಿ ಗುಜರಾತ್ ಒಳಗೆ ಇದ್ದಾಗ ಸ್ವಲ್ಪ ಭಾಳ ಚಲೋ ಇದ್ದೆ ನಾನು.
ಹ್ಞೂ, ಹಾಕೋ.
ಅಲ್ಲೆಲ್ಲ ಚಲೋ ನಂಗೆ ರೆಸ್ಪಾನ್ಸ್ ಇತ್ತು. ಈಗ ಹೆಂಗಾಗೈತೆ ಅಂದ್ರೆ ನಮ್ದು ಇಲ್ಲಿ ನಾವೇನೋ ಒಂದು ಮಾಡ್ಬೇಕಂದ್ರು ಇನ್ನೊಬ್ಬರು ನೋಡಿ ಮಾಡ್ಬೇಕಾಕೈತಿ. ಒಂದು ಕೂಡಿ ಸಂಸಾರ ಅಂತಂದು ಅವರು ಹಂಗೆ ಇರ್ಬೇಕಾಕೈತಿ. ಅವರಷ್ಟು ಅವ್ರದ್ದು ನೋಡ್ಕೊಂಡು ನಮ್ದು ಬಿಟ್ರೆ ಅದು ನಮ್ಮ ಹಿರಿಯರು ತಿಳ್ಕೊಬೇಕು. ಅದನ್ನು ಏನು ಹೇಳೋಕ್ಕಾಗೋದಿಲ್ಲ. ಅವ್ರವ್ರ ಅಭಿಪ್ರಾಯ. ನಮ್ದೇನೈತಿ ನಾವು ನೋಡ್ಕೊಳಕ್ಕೂ ಆಗಂತಿಲ್ಲ.
ಹ್ಞೂ.
ಹಿಂಗಾಗಿ ನಾನು ಸ್ವಲ್ಪ ಬೇಜಾರಾಗೈತೆ ಸ್ವಲ್ಪ ನನಗೂ. ಹಿಂಗಾಗಿ ಈ ವರ್ಷವೂ ನಾ ಅಂಥ ಪರಿ ಆ್ಯನಿವರ್ಸರಿ ಮಾಡೋಕ್ಕಾಗಿಲ್ಲ. ಇದಕ್ಕಾಗಿ ನಾನು ಇವತ್ತು ಕೆಲ್ಸಕ್ಕೆ ಹೋದೆ. ಕೆಲ್ಸಕ್ಕೆ ಹೋಗಿ ಮತ್ತಷ್ಟೇ ಈಗ ಸಂಜೆಗೆ ದೇವ್ರ ದರ್ಶನ ಮಾಡಿದ್ರೆ ಆತಂತಂದು ದೇವ್ರ ದರ್ಶನ ಮಾಡಿದೆ, ಮಾಡಕ್ಕಂತ ಕರ್ಕೊಂಡು ಹೋದೆ. ಸ್ವಲ್ಪ ಅದಕ್ಕಾರ ಖುಷಿ ಸಿಗ್ತೈತೆ ನಮ್ಗೆ ಇಷ್ಟು. ಮತ್ತು ನಾವು ಮೊದಲು ನೋಡಿದಂದ್ರೆ ನಾ ಹೇಗೆಲ್ಲ ಮಾಡಿದ್ದೆ, ಹೇಗೆಲ್ಲ ಮಾಡ್ತಿದ್ದೆ ನಾನು, ಅದೆಲ್ಲ ತಿಳ್ಕೊಬೇಕ್ರಿ ಅವರು. ನಾವೇನು ಮಾಡೋಕ್ಕಾಗಲ್ಲ. ಓಕೆ, ಇಷ್ಟಿತ್ತ. ಅದು ನಿಮ್ಗೆ ಮುಂದೊಂದು ಸಲ ಹೇಳ್ತೇನೆ ನಾನು ಎಲ್ಲ ನನ್ನ ಸ್ಟೋರಿ. ನಾ ಎಲ್ಲಿದ್ದೆ, ಅವಾಗ ಹೆಂಗಿದ್ವಿ ನಾವು, ಯಾವ ಕಂಪ್ನ್ಯಾಗಿದ್ದೆ ಗುಜರಾತ್ ಒಳಗೆ, ಗುಜರಾತ್ ಒಳಗೆ ಏನು ಮಾಡ್ತಿದ್ದೆ ನಾನು, ಅಲ್ಲಿ ಎಷ್ಟು ವರ್ಷ ಮಾಡಿದ್ದೆ, ಅದೆಲ್ಲ ಹೇಳ್ತೀನಿ ನಾನು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಒಳ್ಳೆ vlog ಜೊತೆ. ಬಾಯ್.